Bigg Boss Kannada season 12ರಲ್ಲಿ ಚಂದ್ರಪ್ರಭಾ ಅವರೊಂದಿಗೆ ಜಂಟಿಯಾಗಿ ಎಂಟ್ರಿ ಕೊಟ್ಟ ಡಾಗ್ ಸತೀಶ್ ಅವರು ಆದಷ್ಟು ಬೇಗನೆ ಮನೆಯಿಂದ ಆಚೆ ಎಲಿಮಿನೇಟ್ ಆಗಿ ಬಂದಿದ್ರು. ಆಚೆ ಬಂದ ಬಳಿಕ ಸಾಕಷ್ಟು ಮಾಧ್ಯಮದಲ್ಲಿ ತಮ್ಮ ಸಹ ಸ್ಪರ್ಧಿಗಳ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡುತ್ತಾ ಸಿಕ್ಕಾಪಟ್ಟೆ ಟ್ರೋಲ್ ಆಗಿದ್ರು. ಅದರಲ್ಲೂ ಸ್ಪಂದನ ಹಾಗೂ ಗಿಲ್ಲಿ ಅವರ ಬಗ್ಗೆ ತುಂಬಾನೇ ನೆಗೆಟಿವ್ ಆಗಿ ಮಾತನಾಡಿದ್ರು. ಗಿಲ್ಲಿ ಅವರಿಗಂತೂ ಗಿಲ್ಲಿ ಕಳ್ಳ ಮಳ್ಳ ಸುಳ್ಳ, ಅವನು ಬಾಯ್ ಬಿಟ್ರೆ ಸುಳ್ಳು ಹೇಳ್ತಾನೆ, ಕಳ್ತನ ಮಾಡ್ತಾನೆ, ಅವನೊಬ್ಬ ಸ್ಲಮ್ಮಿಂದ ಬಂದವನು, ಅವನಿಗೆ ಸಪೋರ್ಟ್ ಮಾಡೋ ಜನರು ಕೂಡ ಸ್ಲಮ್ನಲ್ಲಿ ಇರುವಂಥವ್ರೆ, ಅವನಷ್ಟು ಚೀಪ್ ಕ್ಯಾರೆಕ್ಟರ್ ಇರುವಂತಹ ವ್ಯಕ್ತಿನ ನಾನು ಈ ಪ್ರಪಂಚದಲ್ಲೇ ನೋಡಿಲ್ಲ, ಅವನು ಅಷ್ಟು ಚೀಪೆಸ್ಟ್ ಫೆಲೋ, ಅವನಿಗೆ ಹಾಕೊಳ್ಳೋಕೆ ಕರೆಕ್ಟಾಗಿ ಒಂದು 4 ಜೊತೆ ಬಟ್ಟೆ ಇಲ್ಲ, ನನ್ನ ಬಟ್ಟೆನ ಕದ್ದುಬಿಟ್ಟು ಇಟ್ಕೊಳ್ತಾ ಇದ್ದ, ಅವನ ಕೆಟ್ಟ ಕಾಮಿಡಿಯಿಂದ ಎಲ್ರಿಗೂ ಅವಮಾನ ಮಾಡ್ತಾ ಇದ್ದ, ಅವನು ಒಂದು ಚೀಪೆಸ್ಟ್ ವ್ಯಕ್ತಿ, ಅವನಿಗೆ ಈ ಸೀಸನ್ ವಿನ್ ಆಗೋಕೆ ಯೋಗ್ಯತೆಯೇ ಇಲ್ಲ, ಅವನಿಗೆ ವೋಟ್ ಮಾಡೋ ಜನರೆಲ್ಲರೂ ಕೂಡ ಸ್ಲಮ್ಮಿಂದ ಬಂದವರು, ಅಂಥವರೇ ಅವನಿಗೆ ಸಪೋರ್ಟ್ ಮಾಡೋದು ಅಷ್ಟೇ, ಅವನೇನಾದರೂ ಈ ಸೀಸನ್ ವಿನ್ ಆದರೆ ಕಪ್ ಗೆದ್ರೆ ನಾನು ಅವನ ಕಾಲನ್ನ ನುಸಿತೀನಿ ಎಂದೆಲ್ಲ ಸಾಕಷ್ಟು ನೆಗೆಟಿವ್ ಆಗಿ ಗಿಲ್ಲಿ ಬಗ್ಗೆ ಮಾತನಾಡಿ ಅವರ ಪ್ರತಿ ಮಾತಿಗೂ ಕೂಡ ಗಿಲ್ಲಿಯವರು ಮನೆಯೊಳಗೆ ಇದ್ದಾಗ ಗಿಲ್ಲಿಯವರ ಅಭಿಮಾನಿಗಳು ಕಮೆಂಟ್ಸ್ ಮಾಡುವುದರ ಮೂಲಕ, ಟ್ರೋಲ್ ಮಾಡುವುದರ ಮೂಲಕ ಡಾಗ್ ಸತೀಶ್ ಅವರಿಗೆ ಸಖತ್ತಾಗಿ ಬೆಂಡೆತ್ತಾ ಇದ್ರು. ಇದೀಗ ಮನೆಯಿಂದ ಆಚೆ ಬಂದ ಗಿಲ್ಲಿಯವರು ಕೂಡ ಸತೀಶ್ ಅವರಿಗೆ ಹೇಳಿರುವ ಮಾತನ್ನ ಕೇಳಿ ಸಖತ್ತಾಗಿ ಟಕ್ಕರನ್ನ ಕೊಟ್ಟು ಬೆವರನ್ನ ಇಳಿಸಿದ್ದಾರೆ. ಹೌದು, ಗಿಲ್ಲಿಯವರಿಗೆ ಸತೀಶ್ ಅವರು ಹೇಳಿರುವ ಯಾವ ಮಾತು ಕೂಡ ಮುಂಚೆ ಗೊತ್ತಿರಲಿಲ್ಲ. ಆದರೆ ಮಾಧ್ಯಮದವರು ಸತೀಶ್ ಅವರು ನಿಮ್ಮ ಬಗ್ಗೆ ಈಗೆಲ್ಲ ಮಾತನಾಡಿದ್ದಾರೆ ಎಂದು ನೇರವಾಗಿ ಗಿಲ್ಲಿಗೆ ತಿಳಿಸಿದಾಗ ಗಿಲ್ಲಿಯವರು ಮಾತಿನಲ್ಲೇ ಸಖತ್ತಾಗಿ ಕೌಂಟರ್ ಕೊಟ್ಟು ಸತೀಶ್ ಅವರಿಗೆ ಗ್ರಹಚಾರವನ್ನ ಬಿಡಿಸಿದ್ದಾರೆ. ನಾನು ಕಳ್ಳನ ಮಳ್ಳನ ಸುಳ್ಳನ ಅಂತ ಜನರು ನೋಡಿದ್ದಾರೆ. ನಾನು ನಿಜವಾಗ್ಲೂ ಕಳ್ಳ ಮಳ್ಳ ಸುಳ್ಳ ಆಗಿದ್ರೆ ನಾನು ಈ ಸ್ಥಾನದಲ್ಲಿ ಇರ್ತಾ ಇರಲಿಲ್ಲ. ಯಾರು ಸುಳ್ಳು ಹೇಳ್ತಾರೆ, ಯಾರು ಕಳ್ಳರು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು. ಅದು ನಾನೇನು ಹೇಳೋದೇ ಬೇಡ. ಅವರು ನನ್ನ ಬಗ್ಗೆ ಮಾತನಾಡಿರೋದು ಪರವಾಗಿಲ್ಲ, ಆದರೆ ನನ್ನ ಪ್ರೀತಿಸುವಂತಹ ಸಪೋರ್ಟ್ ಮಾಡಿದಂಥ ಜನರಿಗೆ ಈ ಥರ ಅವಮಾನ ಮಾಡಿದ್ದು ಸ್ವಲ್ಪ ಬೇಸರವಾಗ್ತಿದೆ. ಜನ ನನ್ನನ್ನು ಎಲ್ಲಿಂದ ಇಷ್ಟಪಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಅವರು ಸ್ಲಮ್ಮಲ್ಲಾದರೂ ಇರಲಿ, ಸಿಟಿಯಲ್ಲಾದರೂ ಇರಲಿ, ಇಲ್ಲ ಹಳ್ಳಿಯಲ್ಲಾದರೂ ಇರಲಿ, ಎಷ್ಟು ಜನ ಮನಸ್ಸನ್ನು ಗೆದ್ದಿದ್ದೀನಿ ಅನ್ನೋದು ಅಷ್ಟೇ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಈ ಥರ ಎಲ್ಲ ಮಾತನಾಡಿ ಯಾರು ಚೀಪ್ ಅಂತ ಇಲ್ಲೇ ಗೊತ್ತಾಗುತ್ತೆ. ನಾನು ಏನು, ನನ್ನ ವ್ಯಕ್ತಿತ್ವ ಎಂಥದ್ದು ಅಂತ ಪ್ರೀತಿಸುವಂಥ ಜನರಿಗೆ ಗೊತ್ತಿದೆ. ಅದನ್ನು ನೋಡಿ ನನ್ನ ಮೆಚ್ಚಿ ಗೆಲ್ಲಿಸಿದ್ದಾರೆ. ಅವರಿಗೆ ಇದೇ ನನ್ನ ಉತ್ತರ. ನನ್ನ ಕಾಮಿಡಿ ಕೆಲವೊಂದು ಕಡೆ ಮಿತಿ ಮೀರಿರ್ಬೋದು, ಆದರೆ ಬರೀ ಕಾಮಿಡಿಯಿಂದ ಅಷ್ಟೇ ನಾನು ಈ ಸೀಸನ್ ವಿನ್ ಆಗಿಲ್ಲ. ಅಲ್ಲಿ ನಾನು ಎಷ್ಟು ಎಫರ್ಟ್ ಹಾಕಿದ್ದೀನಿ ಅಂತ ನನಗೆ ಅಷ್ಟೇ ಗೊತ್ತು. ಯಾರೋ ಏನು ಹೇಳಿದ್ರು ಅಂತ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅದಕ್ಕೆಲ್ಲ ನನಗೆ ಟೈಮು ಇಲ್ಲ ಎಂದಿದ್ದಾರೆ. ಇದಾದ ಬಳಿಕ ಇನ್ಮೇಲೆ ಡಾಗ್ ಸತೀಶ್ ಅವರು ಯಾವುದಾದ್ರೂ ಒಂದು ಫಂಕ್ಷನ್ ಮಾಡಿದ್ರೆ ನಿಮ್ಮನ್ನ ಮಾತ್ರ ಕರೆಯೋದಿಲ್ಲ ಅಂತ ಎಲ್ಲರ ಮುಂದೆ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದಕ್ಕೆ ನಿಮ್ಮ ಉತ್ತರವೇನು ಎಂದು ಕೇಳಿದ ಪ್ರಶ್ನೆಗೆ ಗಿಲ್ಲಿ ಅವರು, ಫಸ್ಟ್ ಆಫ್ ಆಲ್ ನನಗೆ ಹೋಗೋದಕ್ಕೆ ಟೈಮೇ ಇಲ್ಲ, ನಾನು ಕೂಡ ತುಂಬ ಬ್ಯುಸಿ ಇದ್ದೀನಿ, ನನ್ನ ಸಪೋರ್ಟ್ ಮಾಡ್ತಿರೋ ಜನರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ನನಗೆ ಟೈಮ್ ಆಗ್ತಾ ಇಲ್ಲ, ಇನ್ನು ನಾನು ನನ್ನ ಮನೆಗೆ ಹೋಗಿಲ್ಲ, ಹಾಗಂತ ಅವ್ರು ಯಾವುದೋ ಫಂಕ್ಷನ್ ಮಾಡಿದ್ರು ಅಂತ ನಾನು ಕರೆದ್ರೂ ಕೂಡ ನಾನು ಹೋಗೋದಿಲ್ಲ, ಅಷ್ಟೊಂದು ನನಗೆ ಟೈಮ್ ಕೂಡ ಇಲ್ಲ, ಸದ್ಯಕ್ಕೆ ನಾನು ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೀನಿ ಎಂದು ಮಾತಿನಲ್ಲೇ ಸಖತ್ತಾಗಿ ಟಕ್ಕರನ್ನ ಕೊಟ್ಟಿದ್ದಾರೆ. ಇದನ್ನ ಕೇಳಿದ ಗಿಲ್ಲಿ ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, ಮನೆಯಲ್ಲಿ ಇದ್ದಾಗ ಸಾಕಷ್ಟು ಅವಹೇಳನ ಮಾಡುತ್ತಾ ಡಾಗ್ ಸತೀಶ್ ಅವರು ಗಿಲ್ಲಿ ಅವರಿಗೆ ಸಿಕ್ಕಾಪಟ್ಟೆ ಅವಮಾನ ಮಾಡ್ತಿದ್ರು. ಇದೀಗ ಡಾಗ್ ಸತೀಶ್ ಅವರಿಗೆ ಗಿಲ್ಲಿ ನಟ ಅವರು ಸಖತ್ತಾಗಿ ತಮ್ಮ ಮಾತಿನಲ್ಲೇ ಕೌಂಟರ್ ಅನ್ನ ಕೊಟ್ಟಿದ್ದು ಗಿಲ್ಲಿ ಅವರ ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನ ಅಶ್ವಿನಿ ಗೌಡ ಅವರು ಈ ಒಂದು ಕಲರ್ಸ್ ಕನ್ನಡ ಬಿಗ್ ಬಾಸ್ ಹಾಗೂ ಕಿಚ್ಚ ಸುದೀಪ್ ಅವರ ಬಗ್ಗೆ ನೆಗೆಟಿವ್ ಕಮೆಂಟ್ಸ್ ಅನ್ನ ಮಾಡಿದ್ದು, ಇದನ್ನ ಕೇಳಿದ ರಕ್ಷಿತಾ ಶೆಟ್ಟಿ ಅವರು ಸಿಕ್ಕಾಪಟ್ಟೆ ಗರಂ ಆಗಿ ಅಶ್ವಿನಿ ಅವರಿಗೆ ಗ್ರಹಚಾರವನ್ನ ಬಿಡಿಸಿದ್ದಾರೆ. ಈ ಒಂದು ಮಾಹಿತಿಯನ್ನ ಮುಂದಿನ ವಿಡಿಯೋ ಒಂದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಸ್ಪರ್ಧಿಗಳ ಅಪ್ಡೇಟ್ಸ್ ಬಗ್ಗೆ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.